ನಮಸ್ತೆ. ಮೂಡುಬಿದ್ರೆಗೆ ಮತ್ತೊಮ್ಮೆ ಹೋಗುವ ಅವಕಾಶ ನನಗೆ ಸಿಕ್ತು. ಆ ಸುಂದರ ಮಲೆನಾಡ ಸಿರಿಯನ್ನು, ಮಲೆನಾಡ ಐಸಿರಿಯನ್ನು ಕಣ್ತುಂಬಿಕೊಂಡಂತಹ ಸಂದರ್ಭ ನಿಜಕ್ಕೂ ಪದಗಳಲ್ಲಿ ಅದನ್ನು ಕಟ್ಟಿಕೊಡಲಿಕ್ಕೆ ಆಗೋದಿಲ್ಲ. ನೋಡಿದಾಗಲೇ ಅದರ ಅನುಭವಿಸಿದವರಿಗೆ ಅದರ ಹೊಸ ವಿಶೇಷವಾದಂತಹ ಕಾಯಿಗಳು, ಹೂವುಗಳು ನನ್ನನ್ನು ತುಂಬ ಸೆಳೆದವು. ಮತ್ತು ಮಾರ್ಗ ಮಧ್ಯದಲ್ಲಿ ಒಂದಷ್ಟು ಹೂವಿನ ಗಿಡಗಳಿಗಾಗಿ ಪಕ್ಕದ ಹತ್ತಿರದ ಮನೆಯವರಿಗೆ ಭೇಟಿ ಕೊಟ್ಟು ಅಲ್ಲಿಯ ಸ್ಥಳೀಯ ಹೂವುಗಳನ್ನು ಕೇಳಿ ತಿಳಿದುಕೊಂಡು ಒಂದಷ್ಟು ಹೂಗಳನ್ನು ಆತ್ಮೀಯವಾಗಿ ಅವರು ನನ್ನನ್ನು ಆಮಂತ್ರಿಸಿದ್ರು ಕೂಡ.
ಇದು ಒಂದು ಅದೇ ಕಾಡು ಕಾಣ್ತಾ ಇಲ್ಲ ಹಾಗೆ.
ಒಂದಷ್ಟು ವಿಚಾರವಾಗಿ ನನ್ನೊಂದಿಗೆ ನನ್ನ ಪರಿಚಯ ಮಾಡಿಕೊಳ್ಳೋದ್ರ ಮೂಲಕ ಅವರು
ಸ್ಥಳೀಯ ಹೂಗಳು ಬೇಕು ಮಲೆನಾಡ್ದು.
ಅದೇ ಇದು ನೋಡಿ ಸ್ಥಳೀಯ ಹೂಗಳು.
ನನ್ನನ್ನು ಅಷ್ಟು ಸಂಭ್ರಮದಿಂದ ಮಲೆನಾಡ ಒಬ್ಬ ಗೃಹಿಣಿ
ಇದು ಹಸಿರು ದಾಸವಾಳ ಥರ ಕಾಣ್ತಿದೆ.
ಅಲ್ಲ, ಹಸಿರಲ್ಲ ಅದು, ಬಿಳಿ.
ನಮ್ಮೊಂದಿಗೆ ಅಷ್ಟು ಬಿಚ್ಚು ಮನಸ್ಸಿನಿಂದ ಮಾತನಾಡಿದ್ದು ಒಂದು ಒಳ್ಳೆಯ
ಬಿಳಿ ವಾಸನೆ, ಸುವಾಸನೆ ಇದೆಯಾ?
ಭಯಂಕರ ಸುವಾಸನೆ.
ಖುಷಿ ಕೊಡುವಂಥ ವಿಚಾರ.
ಹೌದಾ?
ಒಂದಿದ್ರೆ ಸಾಕು, ಇಡೀ ದೇವ್ರ ಮನೆಯಲ್ಲಿ ಸ್ಮೆಲ್.
ವಿಶೇಷವಾದ ಹೂಗಳು ಇದು, ತುಂಬ ಸುವಾಸನೆ ಇದೆ ಅಂತ ಹೇಳಿದರು.
ಹಾಂ ಹಾಂ, ನನಗೆ ಇದು ಕೊಡಿ.
ಬಿಳಿ ಹೂವು ಅಂತ ಹೇಳಿದರು.
ಅದು ನೀವು ಬೇಕಾದ್ರೆ ಮೊಗ್ಗು ತಗೊಂಡೋಗಿ ತೋರಿಸ್ಲಿಕ್ಕೆ.
ಇದು ನೋಡಿದರೆ ಹಸಿರಾಗೇ ಇತ್ತು ಮೊಗ್ಗು.
ಇದು ಮೊಗ್ಗ ತಗೊಳ್ಳ? ಇದು ನಾಳೆ ಅರಳುತ್ತಾ?
ಹಾಗಾಗಿ ಇದರ ಒಂದು
ಇಲ್ಲ, ನಾಳೆ ಅಲ್ಲ ಅದು,
ಬೇಡ
ಭಾಗವನ್ನು
ನಾಡಿದ್ದು.
ಬೇಡ ಬೇಡ, ಇನ್ನೂ ತುಂಬ ದಿನ
ಕೂಡ ನಾನು
ಅದು ಇದಕ್ಕೆ ಹುಳ ರೀ,
ಬೇಕು. ಹಾಂ,
ಬಯಲು ಸೀಮೆಯಲ್ಲಿ ನೆಡಲಿಕ್ಕೆ ಸಾಧ್ಯನಾ ಅಂದಾಗ ಅವರು
ನೀವು ಹುಳ ಹುಳ
ಹ್ಞೂ, ಹುಳ ಇದೆ.
ಎಲ್ಲ ಕಡೆ ನೆಡ್ಬೋದು ಅಂತ ಹೇಳಿ
ಒಂದು ಮಿಡಿತೆ ನೋಡಿ, ಮಿಡಿತೆ ಬರ್ತದೆ ನೋಡಿ ಅಲ್ಲಿ.
ಹ್ಞೂ, ಮಿಡತೆ.
ಈ ಎಲ್ಲ ಗಿಡಗಳನ್ನು
ಹಾಂ,
ಸ್ವಲ್ಪ ಟೈಮ್ ಇಲ್ಲಾಂದ್ರೆ ಇದು ಫುಲ್ ಬಿಳಿ ಆಗುತ್ತೆ.
ನನಗಾಗಿ ಕತ್ತರಿಸಿ ಕೊಟ್ಟರು ಅವರು.
ಹೌದಾ?
ತುಂಬ ಖುಷಿಯಾಯಿತು. ಸಾಕಷ್ಟು ಹೂವಿನ ಗಿಡಗಳನ್ನು ನಾನು ಅವರ ಅಂಗಡದಲ್ಲಿ ನೋಡಿದೆ. ಅವರು
ಕೆಲ್ಸಕ್ಕೆ ಹೋಗಿ.
ಅದೇ ನಾನು ಆನ್ the way ಎಲ್ಲರದು ವಿಸಿಟ್ ಕೊಡ್ತಾ ಇದ್ದೀನಿ, ಏನು ಅನ್ಕೋತಾರೋ ಗೊತ್ತಿಲ್ಲ, ಬಟ್
ತಮ್ಮ ಅತ್ತೆ ಮನೆಗೆ ಬಂದಾಗ ಸಾಕಷ್ಟು ಗಿಡಗಳಿದ್ವು, ಉದ್ದ ಇರೋ ಕಡೆ ಎಲ್ಲ
ಅಯ್ಯೋ, ಆ ಬಸವನ ಹುಳ ಅಂದ್ರೆ ಇಲ್ಲಿ ರಾಶಿ ಇದೆ
ಹ್ಞೂ
ನಾಶ ಆಗ್ಬೇಡಿ ಅಂತ ಕೂಡ ಹೇಳಿದರು. ಇಲ್ಲಿ ಶಂಖದ ಗಿಡಗಳು ಜಾಸ್ತಿ ಅವಳಿ ಅಲ್ಲಿ
ನೋಡಿ, ಇಲ್ಲಿದೆ ನೋಡಿ.
ವಿಡಿಯೋ ಮಾಡ್ಕೋತೀನಿ, ನಂದೊಂದು ಚಾನಲ್.
ಎಲ್ಲ ಗಿಡಗಳು ಗೊನೆ ಇದ್ವು ಮತ್ತು ಮನೆಗಳಲ್ಲೆಲ್ಲ ಇದ್ವು. ಇದು ಬೀಡಾಗೆ ಬಳಸ್ತಕ್ಕಂಥ ವೀಳ್ಯ, ಇದನ್ನು ಕೂಡ
ಚಾಕ್ ಕತ್ತಿ ಹೆಬುಡ ಹಾಕಿ.
ಇದು ಪಾನ್ ಬೀಡ
ಕೇಳಿಕೊಂಡೆ ನಾನು.
ಹಾ, ಅದ್ರದ್ದೇ ಅದ್ರದ್ದೇ ಹೌದು.
ಮಾಡ್ತಾರಲ್ಲಮ್ಮ, ಅದಕ್ಕೆ ಬಳಸ್ತಾರಾ? ಇದ್ರ ಗಿಡ ಕೊಡೋಕ್ಕಾಗುತ್ತೆ ನಂಗೆ ಒಂದು ಪುಟಾಣಿದು?
ಒಂದೊಳ್ಳೆಯ
ಗಿಡ ಅಂದ್ರೆ ಅದು ಗಿಡನೇ ನೋಡ್ಬೇಕು ಅದ್ರದ್ದು.
ಕಣ್ಮನವನ್ನು ಸೆಳೀತಕ್ಕಂಥ ಈ
ಹೌದು, ಹೌದಾ?
ಗಿಡ
ವೀಳ್ಯದೆಲೆ
ಬೇರೆ ಬೇರೆ ಇರುತ್ತಲ್ಲಮ್ಮ?
ನೋಡೋಣ ಸ್ವಲ್ಪ.
ಗಾತ್ರದಲ್ಲಿ ತುಂಬ ದೊಡ್ಡದಾಗಿತ್ತು. ನನಗಾಗಿ ಅವರು ಅದನ್ನು ಬಿಡಿಸಿ ಕೂಡ ಕೊಟ್ಟರು.
ಪ್ಲಾಸ್ಟಿಕ್ ಕವರ್ ಪ್ಲಾಸ್ಟಿಕ್ ಕವರ್
ಮತ್ತು ಅದನ್ನು ಹೇಗೆ ನೆಡಬೇಕು ಎಂಬುದಾಗಿ ಅದನ್ನು ಬಿಡಿಸಿ ತಂದಾಗ ಅದರ ಹಿಂದೆ ಮುಂದೆ ಪಟಲಗಳನ್ನು ಕತ್ತರಿಸಿ ಮಧ್ಯಭಾಗ ಮಾತ್ರ
ಇದು ಬರ್ಬೋದು ನನ್ನ ಲೆಕ್ಕದಲ್ಲಿ. ಎಲ್ಲ ದಾಸವಾಳ ಅದು ಇದು ಎಲ್ಲ ಹಂಗೆ.
ಹ್ಞೂ, ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ನೆಡಿ ಅಂತ ಹೇಳಿ ನನಗೆ ಒಂದಷ್ಟು ಸಲಹೆಯನ್ನು ಕೂಡ ಕೊಟ್ಟರು.
ಹೌದು, ನಮ್ಗೆ ಅಂದ್ರೆ ನಟ್ಟು ನಟ್ಟು ಗೊತ್ತಾಗಿರ್ತದೆ.
ಯಾಕೆಂದರೆ ಅದು ಅವರ ಅನುಭವದ ಮಾತಾಗಿತ್ತಂತೆ.
ದಪ್ಪ ನೋಡಿ, ಅಲ್ಲಿ ಬಂದು ನಟಿದೀನಿ ನೋಡಿ, ಇಲ್ಲಿ ದಪ್ಪ
ಹಾಂ ಹಾಂ
ತಾವು ಕೂಡ ಒಂದಷ್ಟು ಗಿಡಗಳನ್ನು ನೆಟ್ಟು ಯಾರಿಗಾದರೂ
ನೋಡಿ, ದಪ್ಪ ನಟಿದೀನಿ, ಸಾಯ್ಬಾರ್ದು ಅಂತ.
ಹ್ಞೂ, ಹೌದಾ?
ಅಂದರೆ ಆತ್ಮೀಯರು ಕೇಳಿದಾಗ
ಅದು ಒಂದೊಂದ್ಸರಿ ಸಾಯ್ತದೆ,
ಹಾಂ.
ಕೊಡುವಂತಹ ವಾಡಿಕೆ ಕೂಡ ಅವ್ರಿಗಿದೆಯಂತೆ.
ಒಂದೊಂದ್ಸರಿ ಏನೋ ಬರ್ಕಿದೆ ಅದು ಇದಾಗಲ್ಲ.
ನನಗಂತೂ ತುಂಬ ಖುಷಿಯಾಯಿತು. ಅಲ್ಲಿಂದ ಬೀಳ್ಕೊಟ್ಟು ಮಾರ್ಗ ಮಧ್ಯದಲ್ಲಿ ನನಗೆ ಇದು ಸುವರ್ಣಗೆಡ್ಡೆಯ ರೀತಿಯೇ ಇರ್ತಕ್ಕಂಥ ಮತ್ತೊಂದು ಕಾಡು ಸುವರ್ಣಗೆಡ್ಡೆ. ಆದರೆ ಇದನ್ನು ಮುಟ್ಟಿದರೆ ತುರಿಕೆ ಬರುತ್ತೆ ಅಂತ ಹೇಳ್ತಾರೆ. ಸೇಮ್ ಸುವರ್ಣಗೆಡ್ಡೆಯನ್ನೇ ಹೋಲುತ್ತೆ ಅಂತ ಹೇಳಿದರು. ಇದು ನನಗೆ ಅಚಾನಕ್ಕಾಗಿ ಮಾರ್ಗ ಮಧ್ಯದಲ್ಲಿ ಸಿಕ್ತು. ಅದನ್ನು ಕೂಡ ನಾನು ಖುಷಿಯಿಂದ ದಾಖಲೆ ಮಾಡಿಕೊಂಡೆ. ಏಕೆಂದರೆ ವಿಭಿನ್ನ ವಿಶೇಷ ಅನ್ನುವಂಥದ್ದನ್ನು ಖಂಡಿತ ನಾವು ಬಿಟ್ಟುಕೊಡ್ಲಿಕ್ಕಾಗೋದೇ ಇಲ್ಲ. ಮಲೆನಾಡು ಅಂದರೆ ವಿಶೇಷ. ಮತ್ತು ನಾನು ಅಲ್ಲೆಲ್ಲ ಹೋಗಿ ನೋಡೋ ಭಾಗ್ಯ ಇಲ್ಲ. ಯಾಕೆಂದರೆ ನನಗಲ್ಲಿ ಪರಿಚಿತ ನೆಂಟರು. ಮತ್ತು ಪರಕಾದ ಮಳೆ. ಅಲ್ಲಿ ನಾನು ಒಬ್ಬಳೇ ಹೊರಟು ಹೋಗಲ್ಲ, ಅಂದರೆ ಪರಿಸರದ ಪರಿಚಯವಿಲ್ಲದೆ ನಾವು ಇರಲಿಕ್ಕಾಗೋದಿಲ್ಲ ಅಲ್ಲಿ. ಇನ್ನು ಸಕಲೇಶ್ಪುರಕ್ಕೆ ನಾನು ವಾಪಸ್ ಹೋಗೋ ಸಂದರ್ಭದಲ್ಲಿ ಆ ಸುಂದರದ ಮಳೆ, ಹಿಮ ಇವುಗಳನ್ನೆಲ್ಲ ನೋಡುವ ಸಂದರ್ಭ ನನಗೆ ಒದಗಿ ಬಂತು. ನಿಜಕ್ಕೂ ನಾನಂತೂ ತುಂಬ ತುಂಬ ಸಂತೈಸಿದೆ. ಒಂದು ಲಾಂಗ್ ಡ್ರೈವ್ ಹಾಗಾಗಿ ಅನ್ನಿಸ್ತು. ಯಾಕೆಂದರೆ ನಿಧಾನವಾಗಿ ಘಾಟ್ ಸೆಕ್ಷನ್ ಇರೋದ್ರಿಂದ ನಿಧಾನವಾಗಿ ಗಾಡಿ ಹೋಗ್ತಾಯಿತ್ತು. ನಾನು ಅದನ್ನೆಲ್ಲ ಸವಿದೆ. ಮಧ್ಯೆ ಮಧ್ಯೆ ಕಾರಂಜಿ ಉಪಾಧಿಯಲ್ಲಿ ಮಳೆ ನೀರು ಹರಿದು ಬರ್ತಾ ಇರೋದನ್ನು ಕೂಡ ನೋಡಿ ಅಲ್ಲಲ್ಲಿ ಇಳಿದು ಒಂದಷ್ಟು ಜನ ಕಾರ್ನಲ್ಲಿ ಹೋಗೋರೆಲ್ಲ ಅದರ ಸವಿಯನ್ನು ಸವಿತಾಯಿದ್ರು. ಇದು ಮಾರ್ಗ ಅಂದರೆ ಮನೆ ಅಂಗಳದಲ್ಲಿರ್ತಕ್ಕಂಥ ಉಮ್ಮತ್ತ, ನೀಲಿ ಮತ್ತು ಬಿಳಿ ಮಿಶ್ರಣ, ಅಂದರೆ ಪರ್ಪಲ್ ಮತ್ತು ಮಿಶ್ರಣ. ಮಳೆಗಾಲವಾದ್ದರಿಂದ ತುಂಬ ದಷ್ಟಪುಷ್ಟವಾಗಿ ಹೂವು ಗಿಡ ಬಂದಿದೆ. ತುಂಬ ಖುಷಿ ಆಯ್ತು ನನಗೆ ಇದನ್ನು ನೋಡಿ. ಇವುಗಳೆಲ್ಲ ಮನೆ ಅಂಗಳದಲ್ಲಿ ಇದೆ ಈ ಹೂವಿನ ಗಿಡ. ಇನ್ನು ಶುಕ್ರವಾರವಾದ್ದರಿಂದ ಪೂಜೆಗೆ ಸಿಕ್ಕಂತಹ ಶಂಖಪುಷ್ಪವನ್ನು ಅಲಂಕಾರಕ್ಕೆ ಇಟ್ಟೆ. ಏಕೆಂದರೆ ಶಂಖಪುಷ್ಪ ಅರ್ಚನೆಗೆ ಅಥವಾ ಪೂಜೆಗೆ ಬಳಸಿದಾಗ ಬಾಡೋಗುವ ಸಾಧ್ಯತೆ ಹೆಚ್ಚು. ಹಾಗಾಗಿ ನಾನು ಈ ಥರದ ಪುಷ್ಪ ಅಲಂಕಾರ ಮಾಡಿ ಅಲ್ಲಿಯೇ ನಾನು ದೇವರಿಗೆ ನಮನವನ್ನು ತಿಳಿಸುವಂಥದ್ದು ಕೂಡ ಇದೆ. ಇದು ನೋಡಲಿಕ್ಕೆ ಕೂಡ ಖುಷಿ ಮತ್ತು ಹೆಚ್ಚು ಸಮಯ ಶಂಖಪುಷ್ಪ ಬಾಡದಂತೆ ನೀರಿನ ಒಳಗಡೆ ಇರೋದ್ರಿಂದ ಇರುತ್ತೆ. ಇನ್ನು ಸ್ಫಟಿಕ ಮತ್ತು ಜಾಜಿ ಕಾಂಬಿನೇಷನಲ್ಲಿ ಕಟ್ಟಿದಂಥ ಹೂವು ಇದಾಗಿತ್ತು. ಆದರೆ ಇದರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನೋಡಿ ಎಷ್ಟು ಚೆಂದ ಆಯಿತು. ಇದನ್ನು ಕೂಡ ಸರಸ್ವತಿ ದೇವಿಗೆ ಇಷ್ಟ ಅಂಥೇಳಿ ಆಕೆಗೆ ಅರ್ಪಿಸಿದೆ. ಇನ್ನು ಡೇಲಿಯಾ ಇದು ಮೊದಲು 4 ದಿನದಿಂದಲೂ ಇದು ಮೊಗ್ಗಾಗಿ ಹರಳಿ ಪ್ರತಿದಿನ ಒಂದೊಂದು ಪಟಲವನ್ನು ಬಿಚ್ಕೋತಾ ಇತ್ತು. ಹಾಗಾಗಿ ಪೂರ್ತಿ ಹರಳಿದ ನಂತರ ಇದನ್ನು ಬಿಡಿಸಿ ತರೋಣ, ತಂದು ಪೂಜೆಗೆ ಇಡೋಣ ಅಂಥೇಳಿ ಇಟ್ಟಿದ್ದೆ. ಆದರೆ ನಮ್ಮಲ್ಲಿ ಹೇಳ್ತಾರೆ, ಹರಳಿ ನಿಂತ ಹೂವು ಮುತ್ತೈದೆಯರ ಮುಡಿಗೋ ಅಥವಾ ದೇವರ ಮುಡಿಗೋ ಹೋಗಿ ಅದರ ಜೀವನ ಸಾರ್ಥಕ್ಯ ಪಡ್ಕೋಬೇಕು, ಕಂಡ ಕಂಡ ದುಂಬಿಗಳ ಪಾಲಾಗಬಾರ್ದು ಅಂತ ಹೇಳ್ತಾರೆ. ಆದರೆ ಪ್ರತಿದಿನ ದುಂಬಿ, ಚಿಟ್ಟೆ, ಜೇನುನೊಣಗಳು ಭೇಟಿ ಕೊಟ್ಟೇ ಇರ್ತವೆ. ಏಕೆಂದರೆ 4 ದಿನ ಆಗಿದೆ, ಆದರೆ ಎಲ್ಲೂ ಇದು ಈ ಥರ ಒಂದು ರೇಕು ಕೂಡ ಬಾಡಿಲ್ಲ. ತುಂಬ ಚೆಂದದ ಹೂವು ನೋಡಿ ಎಷ್ಟು ಚೆಂದ ಇದೆ. ಬಿಸಿಲ ಬೇಗೆಗೂ ಮಳೆಯ ಇದಕ್ಕೂ ಒಂದಷ್ಟು ಹೂಗಳು ಬಾಡುವ ಸಾಧ್ಯತೆಗಳಿರುತ್ತೆ. ಆದರೆ ಈ ಹೂವು ಬಾಡದೆ ಮೊದಲು ಹೂವು ಆದ್ದರಿಂದ ದಷ್ಟಪುಷ್ಟವಾಗಿ ಗಾತ್ರದಲ್ಲಿ, ಬಣ್ಣದಲ್ಲಿ, ಆಕಾರದಲ್ಲಿ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರೋ ರೀತಿಯಲ್ಲಿ ಹರಳಿ ಡೇಲಿಯ ಅಂಗಳದಲ್ಲಿ ಇದು ಮೊದಲ ಹೂವಾಗಿತ್ತು. ಇದು ಪ್ರತಿ ಸಾರಿ ಒಂದೇ ಪಟಲದಲ್ಲಿ ಬಂದು ಅಷ್ಟು ಖುಷಿಯನ್ನು ನನಗೆ ಕೊಟ್ಟಿರಲಿಲ್ಲ. ಆದರೆ ಈ ವರ್ಷ ಇದಕ್ಕೆ ಒಂದಷ್ಟು ಸಾಕಷ್ಟು ಗೊಬ್ಬರವನ್ನು ನಾನು ಹಾಕ್ಕೊಟ್ಟಿದ್ದರಿಂದ ಒಂದು ಒಳ್ಳೆಯ ಶಕ್ತಿದಾಯಕವಾದಂತಹ ನನ್ನನ್ನು ಖುಷಿಪಡಿಸಿದಂತಹ ಡೇಲಿಯಾಗಿ ನಾನು ಸದಾ ಚಿರಋಣಿ. ಎಷ್ಟು ಚೆಂದದ 1 2 3 ಕಾಂಬಿನೇಷನಲ್ಲಿ ಹರಡಿದಂತಹ ಹೂವು ಇದಾಗಿತ್ತು. ಯೆಲ್ಲೋ ಇದೆ, ಲೈಟ್ ಪಿಂಕ್ ಇದೆ, ಮತ್ತು ಕುಂಕುಮ ಇದೆ, ಮತ್ತು ಇದು ಯೆಲ್ಲೋ ಗುಲಾಬಿ. ಮಳೆಗಾಲವಾದ್ದರಿಂದ ಎಲ್ಲ ಗಿಡಗಳು ಮೈತುಂಬಿ ಹೂವು ಮೊಗ್ಗಾಗಿ ಅರಳುವ ಕಾಲ ಇದು. ಮಳೆಗಾಲವಾದ್ದರಿಂದ ಇದು ಹೆಚ್ಚು ಪಟಲಗಳನ್ನು ಕೂಡ ಹೊಂದಿದೆ, ಮತ್ತು ಹೆಚ್ಚು ಕಾಲ ಇರುತ್ತೆ. ನಾನು ಈ ಯೆಲ್ಲೋ ಕಲರ್ ಒಂದು 4 ದಿನ ತನಕ ಇರುತ್ತೆ. ಹಾಗೆ ಬಿಟ್ಟರೆ ಇದು ಬಿಳಿ ಆಗುತ್ತೆ, ಆಮೇಲೆ ಹಸಿರಾಗುತ್ತೆ, ಇನ್ನೂ ಇರುತ್ತೆ, ಎಲ್ಲೂ ಹಾಳಾಗೋದಿಲ್ಲ, ಆ ಥರ ಇರುತ್ತೆ. ಇನ್ನು ಇದು ಶೇಂಗಾ ಹೂವು. ಒಂದೊಮ್ಮೆ ನನ್ನ ಶಾರ್ಟ್ಸಲ್ಲಿದೆ, ನಿಮಗೆ ಕುತೂಹಲ ಇದ್ದರೆ ನೋಡಬಹುದು. ಇದರ ಹೂವು ನೋಡಲಿಕ್ಕೆ ನನಗಿಲ್ಲಿ ಶೂಟ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಟ್ಟರೆ ಹತ್ತಿರದಿಂದ ಆ ಹೂವನ್ನು ಗಮನಿಸಿದರೆ ಸೂರ್ಯನ ಕಿರಣಗಳನ್ನು ಕಲೆಗಾರ ರಚಿಸುವ ಕಲೆ ರೀತಿ ಆ ಹೂವಿನ ಚಿತ್ರೀಕರಣ ಇರೋದನ್ನು ಕಾಣ್ಬೋದು. ಹಾಗಾಗಿ ನನಗೆ ಅದನ್ನು ತುಂಬ ಶೂಟ್ ಮಾಡಬೇಕು ಅಂತೇಳಿ ಹೇಳಿ ಪ್ರಯತ್ನಪಟ್ಟು ಆಗಲೇ ಇಲ್ಲ ಕಡೆಗೆ. ಮುಟ್ಟಿ ಮುಟ್ಟಿ ಆ ಹೂವಿನ ಇದೇ ಕಳಚ್ಕೊಂಡು ಬಂದುಬಿಡ್ತು. ಹಾಗಾಗಿ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿ ಯಾವತ್ತೂ.